ನೋಡಿ, ಆಯ್ತು ರೀ, ಎಣ್ಣೆ ಹೌದು, ಎಣ್ಣೆ ಇದು ಗೊತ್ತಾ ನಿಮಗೆ? ಅಲ್ಲ, ಒಂದು ನಿಮಿಷ, ನಿಮ್ಗೆ ಹೇಳ ಎಣ್ಣೆ ಲ್ಯಾಂಡು ಅಲ್ಲ, ಎಣ್ಣೆ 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 ಅಂತೀರಲ್ಲ ಸರ್,
ಸರ್, ಕೃಷಿ ಭೂಮಿ ಅಂತ
ಮಾಡ್ಬೋದು ಅಂದೆ, ಮಾಡ್ಬೋದು, ಕಾನೂನು ಪ್ರಕಾರ ಮಾಡ್ಬೋದು. ಹೆಂಗೆ ಅಂತ ಕೇಳಿ ಹೇಳ್ತೀನಿ, ಪ್ಲೀಸ್ ಅಂಡರ್ಸ್ಟ್ಯಾಂಡ್ the ಲಾ. ನೋಡಿ, ಎಣ್ಣೆ ಈಗ ಒಂದು ಲ್ಯಾಂಡ್ ಆಗ್ತದೆ, 2 ವರ್ಷ 1 ವರ್ಷ ಹಿಂಗೆ ಕಂಡೀಷನ್ ಹಾಕಿ ಕೊಡ್ತಾರೆ. ನೀವು 2 ವರ್ಷದೊಳಗಾಗಿ ನೀವು ಈ ಥರ ನಾವು ಕಂಡೀಷನ್ ಪ್ರಕಾರ ಷರತ್ತುಗಳನ್ನು ಒಪ್ಪಿದರೆ ಮಾತ್ರ ಇದು ನಾನ್ ಅಗ್ರಿಕಲ್ಚರ್ ಇರುತ್ತೆ, ಇಲ್ಲದಿದ್ದರೆ ಮತ್ತೆ ನಾವು ಅಗ್ರಿಕಲ್ಚರ್ ಲ್ಯಾಂಡ್ ಅಂತ ಮಾಡುವಂಥ ಅಧಿಕಾರ ಇರುತ್ತೆ. ಹೀಗಾಗಿ ಆ ಲ್ಯಾಂಡು ಡಿನೋಟಿಫೈ ಆದಮೇಲೆ ಏನು ಲ್ಯಾಂಡ್ ತಗೊಂಡಿದ್ರು ಡಿನೋಟಿಫೈ ಆದಮೇಲೆ it is again back to the as agriculture status, there is nothing wrong. ಆಮೇಲೆ ನಾನು ಚಾಲೆಂಜ್ ಮಾಡಬೇಕಾದ್ರೆ ಯಾರು? Not A government. Challenge ಮಾಡಬೇಕಾದವ್ರು ಮಾರಬೇಕಾದಂಥ party, ಅವ್ರು ಮಾರಿದ್ದಾರೆ. It is a private property, it is not a government property. 1935 ಕೂಡ ಲ್ಯಾಂಡು ಇದನ್ನು ಗೌರ್ಮೆಂಟ್ ಅಲಾಟ್ ಮಾಡಿಲ್ಲ, ಅದನ್ನು ಅವ್ರಿಗೆ ಯಾರಿಗೆ ನಿಂಗ ಅನ್ನೋರಿಗೆ ಆಕ್ಷನ್ನಲ್ಲಿ ತೆಗೆದುಕೊಂಡಿದ್ದಾರೆ. ಹೀಗಾಗಿ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಇದು ಚರ್ಚೆ ನಡೀತಿದ್ರೆ ನಡೀಲಿ.
ಅಲ್ಲ ಸರ್, ರಾಜ್ಯಪಾಲರಿಗೆ ಇದೆಲ್ಲ ಗೊತ್ತಾಗಿಲ್ವಾ?
ನಂದೇ ನೋಡಿ, ರಾಜ್ಯಪಾಲರಿಗೆ ಒತ್ತಡ ಇದೆ, ರಾಜ್ಯಪಾಲರಿಗೆ ಗೊತ್ತಿದೆ ಇದು ನಾನು ಮಾಡ್ತಾ ಇರೋದು ತಪ್ಪು ಅಂತ ರಾಜ್ಯಪಾಲರಿಗೆ ಗೊತ್ತಿದ್ದು ಅವ್ರು ತಪ್ಪು ಮಾಡ್ತಾ ಇದ್ದಾರೆ. ನಾಳೆ ಕೋರ್ಟಲ್ಲಿ ವಿಷಯ ಬರುತ್ತೆ ನೋಡಿ, ಕೋರ್ಟ್ ಭಾಳ ಜಾಣ್ಮೆ ನಡೆ ತೋರಿಸಿದ್ದಾರೆ.
ಯಾರು ಒತ್ತಡ ಯಾರು
29
ಯಾರು
ಒತ್ತಡ ಯಾರು ಹಾಕ್ತಾರೆ?
ಯಾರು ಹಾಕಿರ್ತಾರೆ?
ಒತ್ತಡ?
ಕೇಂದ್ರ ಸರ್ಕಾರ ಹಾಕಿರ್ತದೆ, BJP ಪಾರ್ಟಿಯವ್ರು ಹಾಕಿರ್ತಾರೆ.
ಸರ್, ನಿಮ್ಮ ಸರ್ಕಾರ
it's ಆಬ್ವಿಯಸ್ ಅಲ್ಲ, it is quite
sir, ಈಗ
sir, ನಿಮ್ಮ ಸರ್ಕಾರ
obvious.
ಕುಮಾರಸ್ವಾಮಿ ಅವರು ಕುಮಾರಸ್ವಾಮಿ
ರಾಜ್ಯಪಾಲರ ಮೇಲೆ ಕಾನೂನು ಹೋರಾಟ ಏನಾದ್ರು ಮಾಡ್ತಾ?
ತಾವು ಕಳೆದ ಪ್ರಶ್ನೆಗೆ ಪ್ರಾಸಿಕ್ಯೂಷನ್
ಅವರು
ನಿಮ್ಮ ಸರ್ಕಾರ ಕಾನೂನು ಹೋರಾಟ ಏನಾದ್ರು ಮಾಡ್ತಾ ರಾಜ್ಯ ಸರ್ಕಾರದ ಮೇಲೆ, ಇದು ರಾಜ್ಯಪಾಲರ ಮೇಲೆ
ಅವಕಾಶ ಕೊಡಕ್ ಬರಲ್ಲ ಅಂತ ಹೇಳಿದ್ರಿ, ಈಗ ಕೊಟ್ಟಿದ್ದಾರೆ.
ಅದೇ ತಪ್ಪು ಅಂತ ಹೇಳ್ತಾ ಇದ್ದೀನಲ್ಲ ನಾನು.
ಸರ್?
He has no role at all under 17A of the anti corruption ಇದೇನು ಆ್ಯಕ್ಟ್ ಇದೆ, ಆ್ಯಕ್ಟಲ್ಲಿ ಯಾರಿಗೆ 17Aನಲ್ಲಿ ಕೊಡೋಕ್ಕೆ ಬರುತ್ತೆ? ದಯವಿಟ್ಟು ತಾವು ಆ ಕಾನೂನನ್ನು ಓದ್ರಿ ಬೇಕಾದ್ರೆ. ಅವೆಲ್ಲರೂ ರಾಜ್ಯಪಾಲರು. 17A is very very clear, categorically clear. Central government ಒಂದು ಕೂಡ ಆರ್ಡರ್ ಪಾಸ್ ಮಾಡಿದೆ ಅದರ ಮೇಲೆ. Only investigation officers, either police, if they asked, governor can sanction for this thing. ಹೀಗಾಗಿ ಅದು ಪ್ರಯೋಜನ ಇಲ್ಲ, ಸುಮ್ಮನೆ ಒತ್ತಡ ಕೊಟ್ಟಿದ್ದಾರೆ.
ಅಲ್ಲ ಸರ್, ಗವರ್ನರ್ ಕೂಡ ಲೀಗಲ್ ಒಪಿನಿಯನ್ ತಗೊಂಡೇ ಇರ್ತೀರಿ ಅಂತ ಕೊಟ್ಟಿರುವಂಥದ್ದು.
ಸರ್
ಈ ಲೀಗಲ್ ಒಪಿನಿಯನ್ ಕೊಡುವಾಗ ಎಲ್ಲವನ್ನ ಈತ ಇಫ್ಸ್ ಆ್ಯಂಡ್ ಬಟ್ಸ್ ಅಂತ ಕೊಟ್ಟಿರ್ತಾರೆ. ಆದರೆ ನನ್ನ ಪ್ರಕಾರ ಮುಖ್ಯಮಂತ್ರಿಗಳು ಯಾವುದೇ ತಪ್ಪಿಲ್ಲ ಮತ್ತು ಅವರ ಮನೆಯವ್ರದ್ದು ಯಾವುದು ತಪ್ಪಿಲ್ಲ, ಅವ್ರ ಸಂಬಂಧಿಕರು ಯಾವ ತಪ್ಪಿಲ್ಲ. It is a private property, it is not a government property. ಇಲ್ಲಿ ಯಾರು ಅದನ್ನು ಲ್ಯಾಂಡ್
ಸರ್
ಸರ್, ಇವತ್ತು ಲೆಟರ್ನಲ್ಲಿ ಕುಮಾರ್ ಸರ್ ಲೆಟರ್ನಲ್ಲಿ
ಕಬಳಿಸಿಲ್ಲ.
2015ರಲ್ಲಿ CM ಅವರು ಚೀಫ್ ಮಿನಿಸ್ಟರ್ ಇದ್ದಾಗ ಅಕ್ರಮವಾಗಿ ಗಣಿ ಕೊಟ್ಟಿದ್ದಾರೆ, ಸಮಯ ಬಂದಾಗ ನಾನು ದಾಖಲೆ ಬಿಡುಗಡೆ ಮಾಡ್ತೇನೆ ಅಂತ ಹೇಳಿದ್ದಾರೆ.
ಕೊಡಲಿ, ಒಳ್ಳೇದಲ್ಲ. ಕುಮಾರಸ್ವಾಮಿ ಅವ್ರು ಹೇಳ್ತಾನೆ ಇರ್ತಾರೆ, ಅವಾಗ ಅವಾಗ ಹೇಳ್ತಾನೆ ಇರ್ತಾರೆ, ಒಂದು ದಾಖಲೆ ಬಿಡುಗಡೆ ಮಾಡಿಲ್ಲ.
ಸರ್, ಈಗ ಅವರು ಪತ್ನಿ ಬರೆದಿರುವಂತ ಲೆಟರ್ ಬಿಡುಗಡೆ ಮಾಡಿದ್ದಾರೆ,
ಏನು ತಪ್ಪಿದೆ ರೀ?
ವೈಟ್ನರ್ ಹಚ್ಚಾರ
ಅದ್ರ ಬಗ್ಗೆ
ಎಸ್, ಬರೆದಿದ್ದಾರಪ್ಪ.
ಸರ್, ವೈಟ್ ಸರ್ ಸರ್ ಬರ್ದಾರ, ವೈಟ್ನರ್
ವೈಟ್ನರ್ ಹಚ್ಚಾರ ಅಂತ ಹೇಳಿ.
ಸರ್ ಅಧಿಕಾರಿಗಳಲ್ಲಿ ಯಾಕೆ ತಪ್ಪಾಗಿದ್ರೆ ಇದು ಯಾಕೆ ವೈಟ್ನರ್ ಹಚ್ಚಾರ
ಅಲ್ಲಿ ಅಲ್ಲ, ಒಂದು ನಿಮಿಷ ರೀ, ಒಂದು ನಿಮಿಷ ರೀ. ಅವ್ರ ಖಾಸಗಿ ಪ್ರಾಪರ್ಟಿ ಅವ್ರು ಬರೆದಿದ್ದಾರೆ. What is wrong in that? If you ask me
ಅಲ್ಲ, ವೈಟ್ನರ್ ಯಾಕೆ ಹಚ್ಬೇಕಾಯ್ತು ಸರ್?
ವೈಟ್ನರ್ ಯಾಕೆ?
ವೈಟ್ನರ್ ಯಾಕೆ ಹಚ್ಚಬೇಕಾಯ್ತು ಅಧಿಕಾರಿಗಳಲ್ಲಿ ಸರ್?
as a ಒಂದು ನಿಮಿಷ ರೀ, ನಾನು ಕೇಳ್ತೇನೆ, ಒಂದು ನಿಮಿಷ.
ಸರ್, ಬರೆಯೋದು ತಪ್ಪಲ್ಲ ಸರ್. ವೈಟ್ನರ್ ಈಗ ಸರ್ ತಪ್ಪಲ್ಲ, ಬರೆಯೋದಲ್ಲ.
ಒಂದೇ ಒಂದೇ ಒಂದು ಸರ್. ಸರ್, ಆಯ್ತು, ಹೇಳಿ.
ಸರ್, ಹೇಳ್ರಿ ಸರ್.
ಅಲ್ಲ, ಒಂದು let me complete. ನೋಡಿ, ಮುಖ್ಯಮಂತ್ರಿಯವರ ಪತ್ನಿ ಆ ಥರ ಪತ್ರ ಬರೆದು ಈ ಥರ ನಮ್ಮ ಲ್ಯಾಂಡ್ ಕೊಡ್ರಿ ಅಂತ ಕೇಳಿದ್ರು ತಪ್ಪಲ್ಲ.
ಓಕೆ.
ಅರೆ, ಅವ್ರ ಲ್ಯಾಂಡನ್ನು 3 ಎಕರೆ 16 ಗುಂಟೆ ಜಮೀನನ್ನು ಅಕ್ವೈರ್ ಮಾಡ್ಕೊಂಡಿದ್ದಾರೆ. ಯಾರು? ಮುಡ. ನಮ್ಮ ಬೇರೆ ಅಲ್ಲಿ ಸೈಟ್ ಮಾಡಿಬಿಟ್ಟಿದ್ದಾರೆ. ಆಲ್ರೆಡಿ ಸೈಟ್ ಮಾಡಿ ಹಂಚಿಕೆ ಆಗಿಬಿಟ್ಟಿದೆ. 50% ನಮಗೆ ಇಂಥ ಇದರಲ್ಲಿ ಕೊಡಿ ಅಂತ ಬರ್ದಿದ್ರೆ ತಪ್ಪೇನಿದೆ?
ತಪ್ಪಲ್ಲ ಸರ್, ವೈಟ್ನರ್ ಹಚ್ಚಿದ ದಾಖಲಾತಿ ಬಿಡುಗಡೆ ಆಗೈತೆ, ತಪ್ಪ ಅಲ್ಲ.
ವೈಟ್ನರ್ ಹಚ್ಚಿದೀವಪ್ಪ, ಅಲ್ಲಿ ಏನರ ಟೈಪ್ ತಪ್ಪು ಹೊಡೆದಿರ್ಬೋದು.
ಅವಾಗೆಲ್ಲ ತಪ್ಪ ನೀವಲ್ಲ ಸರ್.
ನೋಡಿ, ಅದನ್ನೆಲ್ಲ it is a challengeable, it is a ನೋಡಿ, ಒಂದು ಮಾತು ನಾನು ಫೈನಲ್ ಹೇಳ್ತೇನೆ, ನೀವು ಎಷ್ಟೇ ಕೇಳಿದ್ರು ಕೂಡ it is a matter is challengeable in the court of law.
sir, valuation ಜಾಸ್ತಿ ಅವಾಗಿದ್ದ ಯಾಕ? ಹ್ಞೂ ಸರ್.
Sir, ಈಗ ರಾಜ್ಯಪಾಲರ ವಿರುದ್ಧ ಕಾನೂನು ಹೋರಾಟ ಏನೋ ಮಾಡ್ತೀರಾ?
ಕಾನೂನು ವಿರುದ್ಧ ಹೋರಾಟ ಏನು ಮಾಡ್ಬೋದು? ನಾಳೆ
ಅಲ್ಲ, ರಾಜ್ಯಪಾಲರ ವಿರುದ್ಧ, ರಾಜ್ಯಪಾಲರ ವಿರುದ್ಧ ಕಾನೂನು.
ನೋಡಿ, ರಾಜ್ಯಪಾಲರನ್ನ ವಾಪಸ್ಕೊಳ್ಳಿ ಅಂತೇಳಿ ಪತ್ರ ಬರೀಬೋದು ನಾವು ರಾಜ್ಯ ಸರ್ಕಾರದಿಂದ. ಕರ್ಸ್ಕೊಳ್ಳೋದು ಬಿಡೋದು ಕೇಂದ್ರ ಸರ್ಕಾರಕ್ಕೆ ಬಿಟ್ಟಿದ್ದು. ಯಾಕಂದರೆ ಇದು ಕೇಂದ್ರ ಸರ್ಕಾರ ರಾಜ್ಯಪಾಲರನ್ನ ನೇಮಕಾತಿಯನ್ನು ರಾಷ್ಟ್ರಪತಿ ಮೂಲಕ ಮಾಡ್ತಾರೆ. ಇವೆಲ್ಲ ಇರ್ತದೆ, ಅಪಾದನೆಗಳು ಇವೆಲ್ಲ ಇದ್ದೇ ಇರ್ತದೆ.
ರಾಜಕೀಯ
ಏನು ಆಮೇಲೆ ಇದೇನು ಹೊಸದಲ್ಲ. BJP ಸರ್ಕಾರ, ಮೋದಿಯವ್ರ ಸರ್ಕಾರ ಬಂದ ಮೇಲೆ ಎಲ್ಲ ಕಡೆ ರಾಜ್ಯಪಾಲರನ್ನ ಮುಖ್ಯಮಂತ್ರಿಗಳನ್ನ ಕಂಟ್ರೋಲ್ ಮಾಡೋಕ್ಕೆ ಹೋಗ್ತಾರೆ. ವೆಸ್ಟ್ ಬೆಂಗಾಲಲ್ಲಿ ಮಾಡ್ತಾರೆ, ಆಗ್ತದೆ.
ಯಡಿಯೂರಪ್ಪರ ಪ್ರಕರಣದಲ್ಲೂ ಅದೇ ಆಯ್ತು ಅನ್ನೋದು ವಾದ ಸರ್.
ಸರ್, ಈಗ ಏನಾಗ್ತಾ ಇದೆ ಅಂದ್ರೆ ಸರ್,
ಇವೆಲ್ಲ ಪೊಲಿಟಿಕಲ್ ಫೈಟ್ ಇದ್ದೇ ಇರುತ್ತೆ. I don't think any problem with the chief minister.
ಸಾಕು,
ಇದು
ಪಶ್ಚಿಮ ಬಂಗಾಳದ ಸರ್, ಈಗ ಪಶ್ಚಿಮ ಬಂಗಾಳ ರಾಹುಲ್ ಗಾಂಧಿ ಅವರು ಟೀಕೆ ಮಾಡಿದ್ದಕ್ಕೆ ಪಶ್ಚಿಮ ಬಂಗಾಳದಲ್ಲಿ ಏನ್ ಹೇಳ್ತಿದ್ದಾರೆ, ಮೊದಲು ನೀವು ಸಿಎಂ ಸಿದ್ದರಾಮಯ್ಯ ರಿಸೈನ್ ತಗೊಳ್ರಿ, ಆಮೇಲೆ ಪಶ್ಚಿಮ ಬಂಗಾಳ ಬಗ್ಗೆ
ಟೆಕ್ಕಪ್ಪ ಕಾಂಗ್ರೆಸ್ನವ್ರು ಟೆಕ್ಕಪ್ಪರ್ ಕೊಡ
ನೋಡಿ, ರಾಜಕೀಯವಾಗಿ ನೋಡಿ, ರಾಜಕೀಯವಾಗಿ ಯಾರು ಏನಾದ್ರು ಮಾಡ್ಕೊಳ್ಳಿ, ನಾನು ಕಾನೂನು ಪರ ಮಾತಾಡ್ತೇನೆ.
ಮಾತಾಡ್ರಿ ಅಂತ. ಅಂದ್ರೆ ಇದು ಸೆಂಟ್ರಲಿ ಲಿಂಕ್ ಆಗ್ತಾ ಇದೆ ಸರ್.
ರಾಜಕೀಯವಾಗಿ ನಾನು 28 ಮಾತಾಡ್ತೇನೆ.
ಸರ್, ನೀವು ರಾಜಕಾರಣ ಸರ್,
ನಾನು ರಾಜಕೀಯ ಮಾತಾಡೋ ಅವಶ್ಯಕತೆ ಇಲ್ಲ.
ರಾಜಕಾರಣ ಸರ್ ನೀವು, ಅದಕ್ಕೆ ಕೇಳ್ತಾ
ರಾಜಕಾರಣ ಮಾತಾಡೋದು ಭಾಷಣ ಮಾಡ್ತೇನೆ. ಇಲ್ಲಿ ನಾನು ಇಷ್ಟೇ ಹೇಳ್ತೇನೆ, ದಯವಿಟ್ಟು it's my request you. ಈ ಕೇಸ್ನಲ್ಲಿ court of law will take a decision.
Sir.
ಯಾರು ಏನು ಮಾಡೋಕ್ಕಾಗಲ್ಲ.
Okay,
ನಾನು ಓದಿದ ಕಾನೂನು ಪ್ರಕಾರ ಮುಖ್ಯಮಂತ್ರಿಗಳಾಗಲಿ, ಅವರ ಧರ್ಮಪತ್ನಿ ಆಗಲಿ, ಅವರ ಸಂಬಂಧಿ ಅಳಿಯ ಆಗಲಿ, ಇದರಲ್ಲಿ ಯಾವುದೇ ಕಾನೂನಿನ ಸಮಸ್ಯೆ ಇಲ್ಲ. ಕಾನೂನಿನ ಬಾಹಿರ ಅವ್ರು ಏನೂ ಕೆಲಸ ಮಾಡಿಲ್ಲ ಅಂತ ನನ್ನ ಮಟ್ಟಿಗೆ ಗೊತ್ತಿದೆಯಪ್ಪ.
ಈಗ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.